ಕಾಳಿ ಗೆಟಪ್ಪು, ಆ ರಾತ್ರಿ ಡ್ಯಾನ್ಸ್ ಮಾಡ್ತೀರಾ ಕಾಳಿ ಗೆಟಪ್ಪಲ್ಲಿ. ಸೊ ಒಂದು ಕಡೆ ಕಾಳಿ, ಇನ್ನೊಂದು ಕಡೆ ಅಘೋರಿ. ಸೊ ಎರಡು ಪಾತ್ರನ ನೀವು ಹೇಗೆ ಮ್ಯಾನೇಜ್ ಮಾಡಿದ್ರಿ?
ನಿಜ ಹೇಳ, ಆ್ಯಕ್ಚುಲಿ ಕಾಳಿ ಗೆಟಪ್ ಆದರೂ ಸ್ವಲ್ಪ ಈಸಿ ಅಂತ ಹೇಳ್ಬೋದು. ಯಾಕಂದರೆ ಅದು ಬ್ಲೂ ಮೇಕಪ್ ಹಾಕ್ತಾರೆ ಫೇಸಿಗೆ. ಸ್ವಲ್ಪ ನನಗೆ ಆ ಜ್ಯುವೆಲ್ರಿ ಹಾಕುವಾಗ ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು. ನಿಂಬೆ ಹಣ್ಣಿನ ಹಾರ, ಆಮೇಲೆ ಆ ಜ್ಯುವೆಲ್ರಿ ಅದೆಲ್ಲ ಇಲ್ಲೆಲ್ಲ ಕಟ್ಟಾಗಿ ಫುಲ್ಲು ಬ್ಲಡ್ ಬರ್ತಾಯಿತ್ತು. ಬಟ್ ಅದಾದರೂ ಮ್ಯಾನೇಜ್ ಮಾಡ್ಬೋದು. ಇದಿದೆಯಲ್ಲ ಅಗೋರಿ, ಇದು ತುಂಬ ಕಷ್ಟ ಅಂತ ಅನಿಸ್ತು. ಅದು ನೋಡೋಕ್ಕೆ ಈಸಿ ಅನಿಸುತ್ತೆ ಸ್ವಲ್ಪ. ಅಗೋರಿ ಕಂಪೇರ್ ಮಾಡಿದ್ರೆ ನಿಮಗೆ ಕಾಳಿ ಸ್ವಲ್ಪ ಭಯಾನಕ ಅಂತ ನಿಮ್ಗೆ ಫೀಲ್ ಆಗುತ್ತಲ್ಲ, ಬಟ್ ಅಗೋರಿ ತುಂಬ ಕಷ್ಟ. ಯಾಕಂದರೆ ನಮಗೆ ಅಗೋರಿಯಲ್ಲಿ ಮೇಕಪ್ಗೆ ನಮಗೆ ಡೈರೆಕ್ಟ್ರು ಮುಂಚಿತವಾಗಿ ಹೇಳಿದರು, ಮೇಡಮ್ ಮೇಕಪ್ ಬೇಡ, ಮೇಕಪ್ ಮಾಡಿದ್ರೆ ಆ ರಾ ಫೀಲ್ ಬರಲ್ಲ, ವಿಭೂತಿನೇ ಬೇಕು ಅಂದ್ಬಿಟ್ಟು ವಿಭೂತಿ ತರಿಸಿದ್ರು. ಎಷ್ಟು ಒಂದು ದೊಡ್ಡ ದೊಡ್ಡ ಮೂಟೆ ಮೂಟೆಗಳಲ್ಲಿ ವಿಭೂತಿ ಬರೋದು ನಮ್ಮ ಮೇಲೆ ಸುರಿಯೋದಕ್ಕೆ. ಸೊ ಆ ವಿಭೂತಿ ಹಾಕೊಂಡು ಕಂಪ್ಲೀಟ್ ನನ್ನ ಸ್ಕಿನ್ ಹೇಗಾಗೋಗ್ಬಿಟ್ಟಿತ್ತು ಅಂದರೆ, ನೀವು ಆ ಟೈಮಲ್ಲಿ ನೋಡಿಬಿಟ್ಟಿದ್ರೆ ಇದು ನೀವೇನಾ ಅಂತ ಕೇಳ್ತಾ ಇದ್ರಿ. ನನ್ನ ಮೇಕಪ್ ಆರ್ಟಿಸ್ಟ್ ಹೇಳಿದ್ರು, ನಿಮ್ಮ ಸ್ಕಿನ್ ನೋಡಿ 100% ಡ್ಯಾಮೇಜ್ ಆಗುತ್ತೆ ಅಂತ.
ಅದು ವಿಭೂತಿ it means ಸುಡುತ್ತೆ, ಸ್ವಲ್ಪ ಸುಣ್ಣದ ಅಂಶ ಎಲ್ಲ ಮಿಕ್ಸ್ ಆಗುತ್ತೆ.
ಅದೊಂದು. ಮತ್ತು ಈ ಲೈಟಿಂಗ್ಗೆ ನಾವು ಮತ್ತು ಆ ಸೆಟ್ಟಲ್ಲಿ ನಾವು ಶೂಟಿಂಗ್ ಮಾಡಿದ್ವಿ. ಒಂದು ಸುಮಾರು ದಿವಸ ನಾವು ಸೆಟ್ ಒಳಗಡೆ ಶೂಟಿಂಗ್ ಮಾಡುವಾಗ ಒಂದು ಕಡೆಯಿಂದ ಫೈರ್, ಒಂದು ಕಡೆಯಿಂದ ಲೈಟಿಂಗ್, ಕ್ಯಾಮ್ರಾ ಅಂದರೆ ಲೈಟ್ ಮಾಡ್ತಾರಲ್ಲ, ಒಂದು ಕಡೆ ಫೈರ್ ಆಗ್ತಾ ಇರುತ್ತೆ. ಆ ಎರಡೂ ಬಿಸಿ ತಿರ್ಗಾ ಆ ವಿಭೂತಿ ಕಂಪ್ಲೀಟ್ ನಮ್ಮ ಬಾಡಿಯಲ್ಲಿದೆ. ಪಾಪ ಆ ಡಾನ್ಸರ್ಸ್ ಅಂತೂ ಆ ಹುಡುಗಿರಿಗೆ ಹುಡುಗರಿಗೆ ಎಷ್ಟು ತೊಂದರೆ ಆಗ್ತಿತ್ತು ಅಂದರೆ ಆ ಡಾನ್ಸ್ ಟೈಮಲ್ಲಿ ಒದ್ದಾಡೋರು ಅವರು. ಮತ್ತು ಲಾಸ್ಟಿಗೆ ಏನೋ ಅವ್ರೇನೋ ಮೇಕಪ್ ಹಾಕಿ ಸ್ವಲ್ಪ ಚೀಟ್ ಮಾಡ್ತಾಯಿದ್ರು. ನಾನು ಟ್ರೈ ಮಾಡಿದೆ ಮೇಕಪ್ ಹಾಕಿ ಚೀಟ್ ಮಾಡೋಕ್ಕೆ. ನಮ್ಮ ಡೈರೆಕ್ಟ್ರಿಗೆ ಗೊತ್ತಾಗೋಯ್ತು, ಹಾಂ ಏನೋ ಚೇಂಜ್ ಕಾಣ್ತಾ ಇದೆಯಲ್ಲ ನಿಮ್ಮ ಫೇಸಲ್ಲಿ. ಇಲ್ಲ ಇಲ್ಲ ಏನೂ ಇಲ್ಲ, ವಿಭೂತಿ ಹಾಕಿದ್ದೀನಿ ನಾನು ಅಂದೆ. ಇಲ್ಲ ಇಲ್ಲ ಕ್ಯಾಮ್ರಾಗೆ ನೀವು ನಿನ್ನೆ ಥರ ರಾ ಫೀಲ್ ಇಲ್ಲ ಮೇಡಮ್ ಅಂದರು. ನಾನು ಹೌದಾ, ರಾ ಫೀಲ್ ಇಲ್ವಾ, ಇದು ಒಂದು 5 ನಿಮಿಷ ಬರ್ತೀನಿ ಅಂತ ತಿರ್ಗಾ ಕ್ಯಾರವ್ಯಾನ್ಗೆ ಓಡೋಗಿ ವಿಭೂತಿ ಮೆತ್ಕೊಂಡು ಬಂದಿದ್ದು. ಅಂದರೆ ನನಗೆ ಚಾನ್ಸೇ ಇಲ್ಲ, ಚೀಟ್ ಮಾಡೋಕ್ಕೂ ಆಗಲ್ಲ ಅಲ್ಲಿ, ಯಾಕಂದ್ರೆ ಎಲ್ಲ ಫ್ರೇಮ್ ಕ್ಲೋಸ್ ಇಟ್ಬಿಡ್ತಾರಲ್ವಾ.
ಓಕೆ, ಹೌದು, ಆ ವೈಟ್ನೆಸ್ ಚೇಂಜ್ ಇರುತ್ತೆ ಅನ್ಸುತ್ತೆ.
ಅದೇನೋ ಮೇಕಪ್ಗೂ ಮತ್ತು ಬ್ಯಾಕ್ಗ್ರೌಂಡಲ್ಲಿ ಅಷ್ಟು ಗೊತ್ತಾಗಲ್ಲ. ನಾವು ಮುಂದೆ ನಿಂತಿರ್ತೀವಲ್ಲ, ನಮ್ಮ ಫೇಸಲ್ಲಿ ಬೇಗ ಗೊತ್ತಾಗುತ್ತೆ. ಬಹಳ ಟ್ರೈ ಮಾಡಿದೆ ಚೀಟ್ ಮಾಡಿ ಮೇಕಪ್ ಹಾಕೋಣ ಅಂತ, ಆಗಲಿಲ್ಲ. ಮೋಸ್ಟ್ಲಿ ಅವ್ರಿಗೆ ಈ ವಿಷಯ ಗೊತ್ತಿಲ್ಲ, ಈಗ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ.